ರಾಜ್ಯದಲ್ಲಿ ಪದೇ ಪದೇ honey trap ಮಾಡುತ್ತಿರುವ ಪ್ರಕರಣಗಳು ಬೆಳಕಿಗೆ ಬರುತ್ತಿದ್ದು, ಇದೀಗ ಉದ್ಯಮಿಯೊಬ್ಬರನ್ನು honey trap ಮಾಡಿ ದುಡ್ಡು ಲಪಟಾಯಿಸಲು ಯತ್ನಿಸಿದ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಪ್ರಕರಣ ಸಂಬಂಧ ಬೆಂಗಳೂರು ಸಿಸಿಬಿ ದೂರು ದಾಖಲಿಸಿಕೊಂಡು ನಾಲ್ವರು ಆರೋಪಿಗಳನ್ನು ಬಂಧಿಸಿದ್ದು, ಬಂಧಿತರನ್ನ ಕಲೀಂ, ಸಭಾ, ಒಬೇದ್ ರಕೀಂ, ಅತೀಕ್ ಎಂದು ಗುರುತಿಸಲಾಗಿದೆ. ಬಂಧಿತರ ಪೈಕಿ ಕಲೀಂ ಮತ್ತು ಸಭಾ ದಂಪತಿಯಾಗಿದ್ದು, ತನ್ನ ಪತ್ನಿಯನ್ನೇ honey trap ಮಾಡಲು ಕಲೀಂ ತೊಡಗಿಸಿಕೊಳ್ಳುತ್ತಿದ್ದ ಎಂದು ತಿಳಿದುಬಂದಿದೆ. ಈ ಗ್ಯಾಂಗ್ ಅತೀಕ್ ಉಲ್ಲಾ ಎಂಬ ಉದ್ಯಮಿಯನ್ನ honey trap ಮಾಡಿ ಹಣ ಪೀಕಲು ಯತ್ನಿಸಿದ್ದು, ಆರೋಪಿ ಕಲೀಂ ತನ್ನ ಪತ್ನಿ ಸಬಾಳನ್ನ ವಿಧವೆ ಎಂದು ಹೇಳಿ ನೋಡಿಕೊಳ್ಳುವಂತೆ ಉದ್ಯಮಿ ಅತಿವುಲ್ಲಾ ಜೊತೆ ಬಿಟ್ಟು honey trap ನಡೆಸಿದ್ದಾನೆ. ಇವರ ಜೊತೆ ಈ ದಂಧೆಯಲ್ಲಿ ಒಬೇದ್ ರಕೀಂ, ಅತೀಕ್ ಕೂಡ ಸೇರಿದ್ರು ಅನ್ನೋದು ತಿಳಿದು ಬಂದಿದೆ. ಆರೋಪಿ ಕಲೀಂ ತನ್ನ ಪತ್ನಿ ಸಬಾಳನ್ನ ವಿಧವೆ ಅಂತ ಅತಿವುಲ್ಲಾಗೆ ಪರಿಚಯ ಮಾಡಿಕೊಟ್ಟು ಆಕೆಯನ್ನು ನೋಡಿಕೊಳ್ಳುವಂತೆ ಹೇಳಿದ್ದ. ನಂತರ ಸಬಾ ಮತ್ತು ಅತಿವುಲ್ಲಾ ನಡುವೆ ಕೆಲವು ಬಾರಿ ದೈಹಿಕ ಸಂಪರ್ಕ ನಡೆದಿತ್ತು. ಕೆಲ ದಿನಗಳ ನಂತರ ಸಬಾ ಅತಿವುಲ್ಲಾನನ್ನ RR ನಗರದಲ್ಲಿ ರೂಮ್ ಬುಕ್ ಮಾಡಲು ಆಧಾರ್ ಕಾರ್ಡ್ ಜೊತೆ ಬಾ ಅಂತ ಕರೆದಿದ್ದಾಳೆ. ಡಿಸೆಂಬರ್ 14ರಂದು RR ನಗರದ ಲಾಡ್ಜ್ಗೆ ಬರುವಂತೆ ಅತಿವುಲ್ಲಾಗೆ ಸಭಾಳೆ ಕರೆ ಮಾಡಿ ಆಹ್ವಾನಿಸಿದ್ದರಿಂದ ಅಲ್ಲಿಗೆ ಬಂದಿದ್ದ ಅತಿವುಲ್ಲಾ ರೂಮ್ ಬುಕ್ ಮಾಡಿದ ಕೆಲವೇ ಹೊತ್ತಿನಲ್ಲಿ ಸ್ಥಳಕ್ಕೆ ಬಂದಿದ್ದ ಆರೋಪಿಗಳಾದ ಕಲೀಂ, ಉಬೇದ್, ರಕೀಂ ಹಾಗೂ ಅತೀಕ್ ಈ ವಿಚಾರವನ್ನು ನಿನ್ನ ಮನೆಯವರಿಗೆ ತಿಳಿಸ್ತೀವಿ ಅಂತ ಗಲಾಟೆ ಆರಂಭಿಸಿದ್ದಾರೆ. ಅಲ್ಲದೆ ಈ ವಿಷಯವನ್ನು ಎಲ್ಲರಿಗೂ ತಿಳಿಸಿ ನಿನ್ನ ಮರ್ಯಾದೆ ತೆಗಿತೀವಿ, ಸುಮ್ಮನಿರಬೇಕಂದ್ರೆ 6 ಲಕ್ಷ ಹಣ ನೀಡಬೇಕು ಅಂತ ಬೆದರಿಕೆ ಹಾಕಿದ್ದಾರೆ. ಈ ವೇಳೆ ಹಣ ಕೊಡ್ತೀನಿ ಎಂದ ಅತಿವುಲ್ಲಾ ಅಲ್ಲೇ ಪೊಲೀಸರಿಗೆ ಕರೆ ಮಾಡಿ ವಿಷಯ ತಿಳಿಸಿದ್ದಾರೆ. ಈ ವೇಳೆ ಹೋಟೆಲ್ಗೆ ದಾಳಿ ಮಾಡಿದ ಸಿಸಿಬಿ ಪೊಲೀಸರು ರೆಡ್ ಹ್ಯಾಂಡ್ ಆಗಿ honey trap ಮಾಡಿ ಆರೋಪಿಗಳನ್ನು ಬಂಧಿಸಿದ್ದಾರೆ. ಆರೋಪಿಗಳ ಗ್ಯಾಂಗ್ ಇದೇ ರೀತಿ ಹಲವರಿಗೆ ಸುಲಿಗೆ ಮಾಡಿರುವ ಶಂಕೆ ವ್ಯಕ್ತವಾಗಿದ್ದು, RR ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗ್ತಿದೆ.